Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಇವಾಗ ಎಲ್ಲರಿಗೂ ಇರುವಂಥ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಗಿಲ್ಲಿಗೆ ಪತ್ರ ಸಿಗ್ತಾ ಇಲ್ವಾ ಅನ್ನೋಂಥದ್ದು. ಅದಕ್ಕೆ ಕ್ಲಾರಿಟಿ ಸಿಕ್ಕಿದೆ. ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಕ್ಲಿಯರ್ ಆಗಿರುವಂಥದ್ದು, ಲೈವಲ್ಲಿ ಕಾವ್ಯವ್ರ ಹತ್ರ ಲೆಟ್ರ್ ಇತ್ತು, ಅದು ಕಾವ್ಯವ್ರದ್ದೇ. ಸೊ ಹಾಗಾಗಿ ಕಾವ್ಯ ಸೇಫ್ ಆಗಿದ್ದಾರೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಅವ್ರಿಗೆ ಲೆಟ್ರ್ ಸಿಕ್ಕಿದೆ, ಇದು ಕನ್ಫರ್ಮ್. ಬಟ್ ಗಿಲ್ಲಿ ಬಗ್ಗೆ ಯಾರಿಗೂ ಕೂಡ ಕನ್ಫರ್ಮೇಷನ್ ಇಲ್ಲ. ಸೊ ತುಂಬ ಜನ ಹೇಳ್ತಿರೋದು ಗಿಲ್ಲಿಗೂ ಕೂಡ ಸಿಕ್ಕಿದೆ ಅಂತ, ತುಂಬ ಜನ ಇಲ್ಲ ಬ್ರೋ ಅಂತಲೂ ಹೇಳ್ತಿದ್ದಾರೆ. ಬಟ್ ಆಲ್ಮೋಸ್ಟ್ ಎಲ್ಲರೂ ಹೇಳ್ತಿರೋಂಥದ್ದು ಗಿಲ್ಲಿಗೆ ಸಿಕ್ಕಿದೆ ಸಿಕ್ಕಿದೆ ಅಂತ. ಬಟ್ ಅದ್ರ ಬಗ್ಗೆ ಕ್ಲಾರಿಟಿ ಇರಲಿಲ್ಲ. ಬಟ್ ಇವಾಗ ಲೈವಲ್ಲಿ ಸ್ಪಂದನ, ಧನುಷ್ ಆ್ಯಂಡ್ ಸೂರಜ್ ಮಾತಾಡ್ಬೇಕಾದ್ರೆ ಒಂದು ವಿಷಯ ಆಚೆ ಬಂದಿದೆ, ಕ್ಲಾರಿಟಿ ಕೂಡ ಸಿಕ್ಕಿದೆ, ಅದನ್ನು ಕೇಳಿಸ್ಕೊಳ್ಳಿ ಈಗ.
ಧ್ರುವಂತ್ Chandraprabha ನು ಬಿಟ್ಕೊಟ್ರು.
ಸೊ ಇಲ್ಲಿ Chandraprabha ಮತ್ತು ಧ್ರುವಂತ್ ಇಬ್ಬರು ಬಿಟ್ಕೊಟ್ರಲ್ಲ ಇವತ್ತು ಗೇಮಲ್ಲಿ, ಸೊ ಅದ್ರ ಲೆಕ್ಕ.
ಆಮೇಲೆ ಅಶ್ವಿನಿ ಮ್ಯಾಮ್ ಬಿಟ್ಕೊಟ್ರು.
ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಜಾನ್ವಿ ಮತ್ತು ಅಶ್ವಿನಿ ಅಂತ ಬಂದಾಗ ಅಶ್ವಿನಿ ಮೇಡಮ್ ಬಿಟ್ಕೊಟ್ಟಿದ್ದಾರೆ, ಜಾನ್ವಿ ಅವ್ರಿಗೆ ಲೆಟ್ರ್ ಸಿಕ್ಕಿದೆ. ಆ್ಯಂಡ್ ಏನು ವಾದಗಳಾಗಿದೆ, ಏನು ಕತೆ, ಯಾಕೆ ಬಿಟ್ಕೊಟ್ರು ಅದೆಲ್ಲ ಮುಂದೆ ಗೊತ್ತಾಗುತ್ತೆ.
ನಾನು ಅವ್ರಿಗೆ ಹೇಳ್ತಾ ಇದಕ್ಕೆಲ್ಲ ಕಿಚನ್.
ಗಿಲ್ಲಿ ಬಿಟ್ಕೊಟ್ಟ.
ಕೇಳಿಸ್ಕೊಳ್ಳಿ, ಗಿಲ್ಲಿ ಬಿಟ್ಕೊಟ್ಟ ಅಂತ ಬಂದಿದೆ. ಸೊ ಬಿಟ್ಕೊಟ್ಟ ಅಂದರೆ ಯಾವ ಥರ ಲೆಕ್ಕ ಇದು? ಇಬ್ಬರು ತಂದ್ರ, ಇಬ್ರಿಗೂ ತಂದಿರಲಿಲ್ವ, ಒಬ್ಬರು ತಂದಿದ್ರ, ಯಾರ ಸೆಲೆಕ್ಷನ್ ಏನಾಗಿತ್ತು, ಅದು ಯಾವ ಸಿನಿಯೋಗೆ ಬರುತ್ತೆ, ಏನು ಕತೆ, ಅದೆಲ್ಲ ನಾಳೆನೇ ಗೊತ್ತಾಗುವಂಥದ್ದು. ಆದರೆ ಇಲ್ಲಿ ಗಿಲ್ಲಿ ಬಿಟ್ಕೊಟ್ಟ ಅನ್ನೋದು ಬಂದಿದೆ. ಬಿಟ್ಕೊಟ್ರು ಅಂತ ಬಂದಷ್ಟಕ್ಕೆ ಏನಾಗುತ್ತೆ, ಲೆಟ್ರ್ ಸಿಕ್ಕಿಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಸೊ ಹಾಗಾಗಿ ಗಿಲ್ಲಿ ಅವ್ರಿಗೆ ಲೆಟ್ರ್ ಸಿಕ್ಕಿಲ್ಲ. ಇದು ಈ ಲೈವ್ ನೋಡಿದ್ರೆ ನಂಗೆ ಅನಿಸಿರುವಂಥದ್ದು. ಬಟ್ ಅದು ಯಾವ ಸಿನರಿಂದ ಹೆಂಗೆ ಹೆಂಗೆ ಲೆಕ್ಕ ಬಂತು ಕಾದು ನೋಡಬೇಕಾಗತ್ತೆ. Because ನಾವೆಲ್ಲ ಒಂದೇ ಪಾಯಿಂಟ್ ಆಫ್ ಇಂದ ನೋಡ್ತೀವಿ, ಬಟ್ ಆ ರೀತಿ ಇಲ್ಲ ಇಲ್ಲಿ ಇವಾಗ ಬಿಗ್ ಬಾಸ್ ತಂದಿಟ್ಟಿರುವಂಥ ಆಟ. ಸೊ ಹಾಗಾಗಿ ವೇಟ್ ಮಾಡಬೇಕಾಗತ್ತೆ. ಬಟ್ ಏನಪ್ಪ ಅಂದರೆ ಬೇಜಾರಾಗುವಂಥ ವಿಷಯ, ಗಿಲ್ಲಿ ಅವ್ರಿಗೆ ಪತ್ರ ಸಿಕ್ಕಿಲ್ಲ ಅನ್ನೋ ರೀತಿ ಇದೆ ಈ ಲೈವ್ನ ನೋಡಿದ್ರೆ. ಪಾಪ ಅಂತ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಹೋದ ವಾರನೇ BB college ಇದ್ದಾಗ ಅವರ ತಂದೆಯವ್ರು ಕಾಲ್ ಮಾಡಿದರು. ಅಪ್ಪ ನಾನು ಆಡ್ತಿರೋಂಥ ಆಟದಿಂದ ಮನೆಯವ್ರು ಖುಷಿಯಾಗಿದ್ದಾರೆ ಅನ್ನೋದು ಗೊತ್ತಾಯಿತು ಅವತ್ತು ಮಾತಲ್ಲಿ. ಸೊ ಖುಷಿ ಪಟ್ಟಿದ್ರು. ಸೊ ಹಾಗೆ ಅಷ್ಟೊಂದು ಬೇಜಾರಾಗಿ ಕೂಡ ಆಗಲ್ಲ ಅಂತ ಅನ್ಕೋತೀನಿ. ಬಟ್ ಫ್ಯಾನ್ಸ್ಗಳಿಗಂತೂ ಬೇಜಾರಾಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ ಲೈವಲ್ಲೂ ಕೂಡ ತುಂಬ ಚೆನ್ನಾಗಿದ್ರು ಕಾವೇರಿ ಜೊತೆ. ಸೊ ಹಾಗೆ ತುಂಬ ಪರ್ಸ್ನಲಾಗಿ ತಗೊಂಡಿಲ್ಲ, ಪ್ರಾಕ್ಟಿಕಲಿ ಅರ್ಥ ಮಾಡಿಕೊಂಡು ಓಕೆ ಇರಲಿ ಪರವಾಗಿಲ್ಲ, ಎಲ್ಲರಿಗೂ ಕೂಡ ಲೆಟ್ರ್ ಬರಲ್ಲ, ಯಾರೊಬ್ಬರು ಸ್ಯಾಕ್ರಿಫೈಸ್ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಅವರೇ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ನೋಡೋಣ ಎಪಿಸೋಡ್ ಏನಾಗುತ್ತೆ ಏನು ಕತೆ ಅಂತ. ಬಟ್ ಇಲ್ಲಿ ಲೈವ್ ಪ್ರಕಾರ ನೋಡಿದ್ರೆ ಅಲ್ಲಿ ಗಿಲ್ಲಿಯವರು ಏನಂತಾರೆ ಸ್ಯಾಕ್ರಿಫೈಸ್ ಮಾಡಿರೋದು ಗೊತ್ತಾಗ್ತದೆ, ಬಿಟ್ಕೊಟ್ಟಿದ್ದಾರೆ ಅಂತ. ಸೊ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ನಿಮ್ಮ ಅನಿಸಿಕೆ ಏನು ಗಿಲ್ಲಿ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.